ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
Karwar ಮೀನು ಮಾರಾಟ ಮಹಿಳೆಯರಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆ. ವರ್ಷವಿಡೀ ಮೀನು ಮಾರಾಟದಲ್ಲೇ ತಲ್ಲೀನರಾಗಿರುವ ಮೀನು ಮಾರಾಟ ಮಹಿಳೆಯರು Karwar ನಗರದ ಮೀನು ಮಾರುಕಟ್ಟೆಯಲ್ಲಿ ಗುರುವಾರ ಮೀನು ಮಾರಾಟ ಮಹಿಳೆಯರಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮಕ್ಕಾಗಿ ಬೆಳಗ್ಗೆಯಿಂದಲೇ ಮಾರುಕಟ್ಟೆಯನ್ನು ಬಂದ್ ಮಾಡಲಾಗಿತ್ತು. ಮಾರುಕಟ್ಟೆಯನ್ನು ಶುಚಿಗೊಳಿಸಿ ರಂಗೋಲಿ ಹಾಕಿ ಸಿಂಗರಿಸಲಾಗಿತ್ತು. ಮೀನುಗಾರ ದಿನಾಚರಣೆ ಹಿನ್ನೆಲೆಯಲ್ಲಿ ಮೀನು ಮಾರಾಟಗಾರ ಮಹಿಳೆಯರಿಗಾಗಿ ಲಿಂಬು ಚಮಚ, ಸಂಗೀತ ಕುರ್ಚಿ, ನೃತ್ಯ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಸ್ಪರ್ಧೆಯಲ್ಲಿ ವಿಜೇತರಾದ ಮಹಿಳೆಯರಿಗೆ ಪ್ರಶಸ್ತಿಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಮೀನುಗಾರ ಮಹಿಳಾ ಅಭಿವೃದ್ಧಿ ಸಂಘಾಧ್ಯಕ್ಷ ಸುಶೀಲ್ ಹರಿಕಂತ್ರ, ಸದಸ್ಯರಾದ ಜಯಶ್ರೀ ಬಾನಾವಳಿಕರ್, ಸರೋಜಾ ಖಾರ್ವಿ, ಅಂಜನಿ ಅವರ್ ಶೇಖರ್, ಸುಮನ ಮೀರಾ, ಮೀನುಗಾರನ ಮುಖಂಡ ಚೇತನ್ ಹರಿಕಂತ್ರ, ಉಪನಗರಸಭೆ ಸದಸ್ಯರಾದ ರಾಜೇಶ್ you Majalikar, Snehal Harikantra, Suvidha Ullekar, Vikas Tandel, Roshan Harikantra ಇತರರು ಉಪಸ್ಥಿತರಿದ್ದರು.